ಕಾರಾಗೃಹ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಸಿಟ್ಟಿಗೆದ್ರು. ಜೈಲು ಅಕ್ರಮಗಳ ಫೋಟೋ ತೋರಿಸಿ ಸಭೆಯಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಪರಪ್ಪನ ಅಗ್ರಹಾರ ಜೈಲಿನ ಒಳಗಿನ ಕರ್ಮಕಾಂಡ ಪದೇ ಪದೇ ಹೊರಗಡೆ ಬರ್ತಾ ಇದೆ. ಜೈಲಿನ ವ್ಯವಸ್ಥೆಯ ಬಗ್ಗೆಯೇ ಅನುಮಾನ ಬರೋ ಹಾಗೆ ಆಗ್ತಾ ಇದೆ. ಪದೇ ಪದೇ ಇಂಥ ಘಟನೆಗಳಾಗ್ತಾ ಇದ್ರೂ ಸಹ ಜೈಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಜೈಲಿನ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳ ಮೇಲೆ ಸಿಟ್ಟಿಗೆದ್ರು ಗೃಹ ಸಚಿವರು. ಜೈಲು ಅಕ್ರಮಗಳ ಫೋಟೋ ತೋರಿಸಿ ಸಭೆಯಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಜೈಲಾಧಿಕಾರಿಗಳು ಹಿರಿಯ ಅಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಕೋಪಗೊಂಡ್ರು. ನೀವ್ ಹೇಳೋ ಮಾತು ಕೊಡೋ ಅಂಕಿ ಅಂಶ ನೋಡೋದಕ್ಕೆ ಬಂದಿಲ್ಲ ನಾನು, ಪ್ರತಿ ಸಲ ಹಳೆ ವಿಡಿಯೋಗಳು ಅಂತ ನೀವೆಲ್ಲ ಸಬೂಬ್ ಹೇಳ್ತೀರಿ, ರಾಷ್ಟ್ರ ಮಟ್ಟದಲ್ಲಿ ಇಲಾಖೆ ಗೌರವ ಕಳೆದಿದ್ದೀರಿ ಅಂತ ಪರಮೇಶ್ವರ್ ಸಿಟ್ಟಾದ್ರು. ಒಂದ್ ಕಡೆ ಜೈಲಿನ ಅವ್ಯವಸ್ಥೆ, ಮತ್ತೊಂದು ಕಡೆ ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ದಿದೆ. ಒಬ್ಬ ಉಗ್ರನ ಕೈಯಲ್ಲಿ ಮೊಬೈಲ್ ಸಿಗತ್ತೆ ಜೈಲಿನ ಒಳಗಡೆ ಅಂತ ಅಂದ್ರೆ ಏನಿದು ಜೈಲಿನ ವ್ಯವಸ್ಥೆ ಅಂತ ಪ್ರಶ್ನೆ ಮಾಡೋ ಹಾಗಾಗಿದೆ. ಜೈಲಿನ ಸೂಪರಿಂಟೆಂಡೆಂಟ್ ಸುರೇಶ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು ಪರಮೇಶ್ವರ್. ಜೈಲಿನಲ್ಲಿ ಇಷ್ಟೆಲ್ಲ ಅವ್ಯವಹಾರ ನಡೆದ್ರೂ ಕೂಡ ಏನ್ ಮಾಡ್ತಾ ಇದ್ದೀರಿ? ಜೈಲು ಅಧಿಕಾರಿಗಳ ವಿರುದ್ಧ ಗೃಹ ಸಚಿವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಜೈಲಿನ ಒಳಗಡೆ ಮೊಬೈಲ್ ಫೋನ್ಗಳು ಹೋಗೋದಕ್ಕೆ ಹೇಗೆ ಸಾಧ್ಯ? ಮದ್ಯ, ಪೆನ್, ಕ್ಯಾಮೆರಾ ಹೇಗ್ ಹೋಯ್ತು ಅಂತ ಗೃಹ ಸಚಿವರು ಪ್ರಶ್ನೆ ಮಾಡಿದ್ರು. ನೀವೆಲ್ಲರೂ ರಾಷ್ಟ್ರ ಮಟ್ಟದಲ್ಲಿ ನನ್ನ ಇಲಾಖೆ ಗೌರವ ಕಳೆದಿದ್ದೀರಿ, ಪ್ರತಿ ಸಲ ಹಳೆ ವಿಡಿಯೋ ಅಂತ ಕಾರಣ ಕೊಡ್ತಾ ಇದ್ದೀರಿ. ಕೆಂಡಾಮಂಡಲರಾದ್ರು ಪರಮೇಶ್ವರ್. ಜೈಲಿನ ಸಿಬ್ಬಂದಿ ಹಿರಿಯ ಅಧಿಕಾರಿಗಳ ಮೇಲೆ ಸಿಟ್ಟಾದ್ರು. ಪದೇ ಪದೇ ಪರಪ್ಪನ ಅಗ್ರಹಾರ ಜೈಲಿನ ಒಳಗಿನ ಕರ್ಮಕಾಂಡಗಳು ಹೊರಗಡೆ ಬರ್ತಾ ಇದೆ. ಹೀಗಿದ್ರೂ ಕೂಡ ಜೈಲಿನ ಒಳಗಿರುವಂತ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಒಂದು ವಸ್ತು ಹೊರಗಡೆಯಿಂದ ಜೈಲಿನ ಒಳಗಡೆ ಹೋಗಬೇಕು ಅಂದ್ರೆ ಹರಸಾಹಸ ಅಂತಾರೆ. ಏನ್ ಹರಸಾಹಸ? ಮೊಬೈಲ್ಗಳು ಹೋಗಿದೆ, ಉಗ್ರನ ಕೈಯಲ್ಲಿ ಮೊಬೈಲ್ ಇದೆ, ವಿಕೃತಕಾಮಿ ಉಮೇಶ್ ರೆಡ್ಡಿ ಕೈಯಲ್ಲಿ ಮೊಬೈಲ್, ಕಲರ್ ಟಿವಿ, ಮೋಜು ಮಸ್ತಿ ಮಾಡ್ತಿದ್ದಾರೆ ಜೈಲಿನ ಒಳಗಡೆ. ಇವೆಲ್ಲ ಹೇಗೆ ಸಾಧ್ಯ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.